ಸರ್, ನೀವು ಸಣ್ಣ
ಇದು
ಬಿಜೆಪಿ ಮತ್ತೆ ನಿಮ್ಗೆ
ಘಟನೆ ಅಂತ ಸರ್,
ಪೂರ್ವ ನಿಯೋಜಿತ ಕಾರ್ಯಕ್ರಮ ಅಂತ ಮಾಡ್ಕೊಂಡಿರೋದು ಅಂತ, ಪೂರ್ವ ನಿಯೋಜಿತವಾಗಿ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ
ಕಾರ್ಯಕ್ರಮ ಅನ್ನುವಂತ
ಇಲ್ಲ,
ಅಷ್ಟು ದೊಡ್ಡ ಮಟ್ಟದ ಕಲ್ಲು ಸಂಗ್ರಹಣೆ ಮಾಡಿದ್ದಾರೆ, ತಲವಾರು ಇಟ್ಕೊಂಡಿದ್ದಾರೆ, ಪೆಟ್ರೋಲ್ ಬಂಕ್ ಎಲ್ಲವೂ ಕೂಡ ಪೂರ್ವ ನಿಯೋಜಿತವಾಗಿ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ವಿಪಕ್ಷ ನಾಯಕರು
ಆರೋಪ.
ಅದೇ ಈಗ ನಾವು ಅಲ್ಲಿ ತನಿಖೆ ಮಾಡಕ್ ಹೇಳಿದೀವಲ್ಲ, ಅದರಲ್ಲಿ ವರದಿ ಬರ್ಲಿ, ಆಮೇಲೆ ಗೊತ್ತಾಗುತ್ತೆ
ಆರೋಪ.
ಸರ್
ಏನು.
ಸರ್, ರಾಜ್ಯದಲ್ಲಿ ಇಂತಹ ಘಟನೆಗಳಾಗ್ತಾ ಇರೋದಕ್ಕೆ
ಸರ್ಕಾರದ ಕುಮ್ಮಕ್ಕಿನಿಂದಾನೇ ಆಗಿರೋದು ಅಂತ ಹೇಳ್ತಾರೆ.
ಯಾವ ಸರ್ಕಾರನೂ ಹೋಗಿ ನೀವು ಗಲಾಟೆ ಮಾಡಿ ಅಂತ ಹೇಳ್ತಾರೇನ್ರಿ?
ಎಲ್ಲೋ ಒಂದ್ ಕಡೆ
ಅದು ಅದು ಹೇಳ್ತಾರಪ್ಪ, ಗಲಾಟೆ ಆದಾಗ ಏನಾನೋ ಒಂದು ಸ್ಟೇಟ್ಮೆಂಟ್ ಅದು ಈ ರೀತಿ ಆಗ್ಬಾರ್ದಾಗಿತ್ತು ಅಂತ ಹೇಳಿದ್ರೆ ಅದೇ ದೊಡ್ಡ ಆ, ಏನು ಕನ್ನಡ ಭಾಷೆ ಅರ್ಥ ಆಗೋದಿಲ್ವ ನಮ್ಗೆ? ನಮ್ಮ ನಾವೆಲ್ಲ ಹಳ್ಳಿಯಿಂದ ಬಂದವರು, ಹಳ್ಳಿ ಭಾಷೆನಲ್ಲೂ ಏನಾರು ಹೇಳ್ತೀವಿ ಒಂದೊಂದ್ಸರಿ, ಏನು ಟೆಕ್ಸ್ಟ್ ಬುಕ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವ ಏನೋ, ಅದನ್ನೇ ಒಂದ್ ದೊಡ್ಡ ಇದಾಗಿ ಹೇಳೋದು ಆ, ಅಗತ್ಯ ಇಲ್ಲ. ಆದ್ರೆ ನಾವು ಕಂಟ್ರೋಲ್ ಮಾಡಿದ್ದೇವೆ, ಅದನ್ನ ಯಾವುದು ಮುಂದೆ ಈ ರೀತಿ ಆಗ್ಬಾರ್ದು. ಒಂದಂತೂ ಹೇಳ್ತೇನೆ ಸ್ಪಷ್ಟವಾಗಿ, ಇಡೀ ರಾಜ್ಯದಲ್ಲಿ ಯಾರು ಕೂಡ ಕಾನೂನನ್ನ ಕೈಗೆತ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ನಾವು ಯಾರೇ ಆಗ್ಲಿ, ಗಣೇಶನ ಹಬ್ಬದಲ್ಲಿ ಇನ್ಯಾವುದೇ ಹಬ್ಬದಲ್ಲಿ ಆ ಅನವಶ್ಯಕವಾಗಿ ಗೊಂದಲಗಳು ಮಾಡಿ ಗಲಾಟೆಗಳು ಮಾಡಿ ಈ ರೀತಿ ಎಲ್ಲ ಮಾಡಿದ್ರೆ ಅವ್ರನ್ನ ಯಾರನ್ನು ಕೂಡ ನಾವು ಬಿಡೋದಿಲ್ಲ. ಅವ್ರನ್ನ ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಕ್ರಮ ತಗೋಬೇಕು ಅವ್ರ ಮೇಲೆ ತಗೊಂತೀವಿ, ಕಟ್ಟುನಿಟ್ಟಾಗಿ ತಗೊಂತೀವಿ, ಯಾವನ್ನು ಮುಲಾಜಿಟ್ಕೊಳಕ್ ಹೋಗಲ್ಲ.
ಒಂದು ಸಮುದಾಯವನ್ನ ತುಷ್ಟೀಕರಣ ಮಾಡೋದಕ್ಕೋಸ್ಕರವಾಗಿ ಈ ರೀತಿ ಗಲಾಟೆ ಆಗ್ತಾ ಇದ್ದಾರೆ.
ಅದು ಅದು ನಮಗೆ ಅಗತ್ಯ ಇಲ್ಲ ಅದು.
ಈ ಗೃಹ ಸಚಿವರು ಆಕಸ್ಮಿಕವಾಗಿ ಗೃಹ ಸಚಿವರಾಗಿದ್ದಾರೆ, ಅವ್ರು ರಾಜೀನಾಮೆ ಕೊಡ್ಬೇಕನ್ನುವಂತ
ರಾಜೀನಾಮೆ ಕೊಡ್ಬೇಕು.
ಹೌದೌದು, ಆಕಸ್ಮಿಕ
ಸಣ್ಣ
ಯತ್ನಾಳ್ ಸೇರಿದಂತೆ ಬಿಜೆಪಿ
ಹೋದೆ
ಘಟನೆ ಅಂತ ಹೇಳ್ತಾರೆ
ನಾಯಕರು ಕುಮಾರಸ್ವಾಮಿ ಮೇಲೆ
ನಾನು ಹೇಳದ್ನಲ್ಲ ನೋಡಿ, ನನಗೆ ಈ ಶಬ್ದಗಳನ್ನ ಟ್ವಿಸ್ಟ್ ಮಾಡಿ ನಿಮಗ್ ಬೇಕಾದಂಗ್ ವ್ಯಾಖ್ಯಾನ ಮಾಡಿದ್ರೆ ನಾವೇನು ಮಾಡಕ್ಕಾಗಲ್ಲ, ಗೊತ್ತಾಯ್ತಾ?
ಹೋಮ್ ಮಿನಿಸ್ಟರ್, ದೊಡ್ಡ ಘಟನೆ ಆಗ್ಬೇಕಾಗಿತ್ತ ಅಂತ.
ನಮಗೂ ಜವಾಬ್ದಾರಿ ಇದೆ. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ನಾನು ಈ ರಾಜ್ಯದಲ್ಲಿ ಗೃಹ ಸಚಿವನಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದೇನೆ. ನನಗೆ ಇವ್ರ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನನಗೆ ನಾನು ನನಗೆ ಜವಾಬ್ದಾರಿ ಇದೆ. ನಾವೆಲ್ಲ ಏನು ಆ ಜವಾಬ್ದಾರಿ ಇಲ್ಲದೆ ಆ ಸ್ಥಾನಗಳನ್ನ ನಾವು ಸ್ಥಾನಗಳಲ್ಲಿ ಕೂತಿಲ್ಲ, ಕೆಲಸ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಈ ಘಟನೆ ಆಗಿದ್ದನ್ನ ನಾವು ಇವತ್ತು ಸಮರ್ಥನೆ ಮಾಡಕ್ ಹೋಗ್ತೀವ ನಾವು? ಯಾರು ಅಲ್ಲಿ ಘಟನೆ ಅದು ಘಟನೆ ಕಾರಣ ಕಾರಣ ಆಗಿದ್ದಾರೆ ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಈಗ ಐವತ್ತೆರಡು ಜನ ಅರೆಸ್ಟ್ ಮಾಡಿದ್ದಾರೆ, ಏನ್ ಸುಮ್ನೆ ಅರೆಸ್ಟ್ ಮಾಡಿದಾರ? ಅದ್ರಲ್ಲಿ ಯಾರು ಮೇನ್ ಆಗಿ ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಅವರು ಅವರು ಹೇಳಿಕೆಗಳು ಕೊಡ್ಲಿ, ಅವರು ಕನ್ನಡ ಭಾಷೆನ ವ್ಯಾಖ್ಯಾನ ಮಾಡಿ ಟ್ವಿಸ್ಟ್ ಮಾಡಿ ಟರ್ನ್ ಮಾಡಿ Parmeshwar ಹಿಂಗೆ ಹೇಳಿದ್ರು, ಸಣ್ಣದು ಅಂದ್ರು, ದೊಡ್ಡದು ಅಂದ್ರು, ಇದೆಲ್ಲ ನನಗೂ ಗೊತ್ತಿದೆ, ನನಗೂ ಮಾತಾಡಕ್ ಬರುತ್ತೆ, ನನಗೂ ಮಾತಾಡಕ್ ಬರುತ್ತೆ.
ಅಲ್ಲ, ರಾಜಕೀಯ ಏನಾದ್ರು ಬೆಲೆ ಬೇಯಿಸ್ಕೊತಾ ಇದೆ.
ನಾನು ನಿನ್ನೆ ಏನ್ ಹೇಳಿದ್ದೀನಿ, ವಿರೋಧ ಪಕ್ಷದವರಿಗೆ ದಯಮಾಡಿ, I have use that word, ದಯಮಾಡಿ ಈ ರಾಜಕೀಯ ಮಾಡಕ್ ಹೋಗಬೇಡಿ ಇದ್ರಲ್ಲಿ ಅಂತ ಹೇಳಿದ್ದೀನಿ, ಮನವಿ ಮಾಡಿದ್ದೀನಿ. ಆದ್ರೂ ರಾಜಕೀಯ ಮಾಡ್ತೀವಿ ಅಂತಂದ್ರೆ ಮಾಡ್ಲಿ, ಅದನ್ನ ಹ್ಯಾಂಡಲ್ ಮಾಡೋದ್ ನಮ್ಗೆ ಗೊತ್ತಿಲ್ವಾ?
ಸರ್, ಈಗ ಅನೇಕ ಅಮಾಯಕರ ಅಂಗಡಿ ಮುಂಗಟ್ಟುಗಳು ಹೋಗಿದೆ. ಪರಿಹಾರ ವಿಚಾರವಾಗಿ ಏನಾದ್ರು ಸಿಎಂ ಜೊತೆ ಮಾತನಾಡಿದಾರೆ?
ಅದನ್ನ ನಾವು ಮಾತಾಡ್ತೀವಿ, ಇನ್ನು ವರದಿ ಬರ್ಲಿ, ಬಂದಾದ್ಮೇಲೆ ಏನು ಕಾನೂನು ಪ್ರಕಾರ ಇಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಪರಿಹಾರ ಕೊಡೋದಕ್ಕೆ ಆ, ನಿಯಮಗಳಿದಾವೆ, ಅದರಲ್ಲಿ ಅದನ್ನ ಪರಿಶೀಲನೆ ಮಾಡ್ತೀವಿ.